ಓ, ಯಾವಾಗ ಬಂದ್ಲ ಮಗ? ವಾತಾರೆ ಬಂದೆ ಕಣವ. ಮನೆ ಕಡೆಗೆ ಬಂದೇ ಇಲ್ವಲ್ಲ, ಮತ್ತೆ ಬರ್ಬೇಕಲ್ವಾ? ಹ್ಞೂ, ಬರ್ತೀನಿ. ಗಾಯತ್ರಿ ಅದಕ್ಕೆ ಎಲ್ಲ ಚೆನ್ನಾಗಿದ್ರ? ಅಣ್ಣ ಎಲ್ಲವ, ಮಕ್ಕಳು ಮಗ ಎಲ್ಲವ? ಹ್ಞೂ, ಚೆನ್ನಾಗವ್ರೆ ಕಣವ, ಚೆನ್ನಾಗವ್ರೆ. ಓ, ಏನು ಇಲ್ಲಿ ಕರ್ಕ ಬಂದ್ಬಿಟ್ಟಿದ್ಯಲ್ಲಮ್ಮ? ಅಯ್ಯೋ, ಬಂದ್ಲು ಕಣವ್ವ. ಮಾವ ಯಾಕೆ ಬಂದಿಲ್ಲ ಇಲ್ಲಿ ಅಂದ್ಲು. ಆ ಮೂದೇವಿ ಒಂದಕ್ಕಿಲ್ಲ ಕಣವ, ಕುಡ್ಕೊಂಡು ನಿಂತದೆ, ಬರೋಕಿಲ್ಲ ಇಲ್ಲಿಗೆ ಅಲ್ಲವ ಅಂತ ಅಂದೆ. ಆಮೇಲೆ ಮದುವು ಬಲಿತಿಲ್ವಲ್ಲ ಅವ್ನ ಬಾಯಲ್ಲಿ ಮುನ್ನಾಕ ಹಂಗು ಅವತ್ತಂಗೆ ಅಂದೀವ್ನಿ. ಲೋ, ಮದುವೆ ಕಲ ರಾಜುಂದು ಬಾಲ ಮಗ ಅಂತ. ಹೋಗು ಹೋಗು, ಯಾವ ಮದುವೆ ಬರೋನೆ ಅನ್ನ. ಅದು ಕಡ್ದು ನಾನು ಹೋದ್ನಲ್ಲ, ಅದಕ್ಕೆ ಕೇಳಿದ್ಲು ಮದುಗು ಬರಿತೀವಲ್ಲ ಅಂತ. ಅವ್ನು ಹಂಗೆ ಕಣವ ಕುಡ್ಕೊಂಡು, ಅವ್ನು ಯಾವ ಮದುವೆನೂ ಬೇಡ, ಮುಂಜಿನೂ ಬೇಡ, ಮುಂಡೆ ಮಗನಿಗೆ ಯಾವ್ದ್ರ ಮೇಲೂ ಜ್ಞಾನ ಇಲ್ಲ ಅಂದೆ. ಅದಕ್ಕೆ ಮಾತಾಡ್ತೀನಿ ಅನ್ಕ ಬಂದವಳೆ ಮಾವನ್ನ ಮಾತಾಡ್ಸ್ತೀನಿ ಅನ್ಕೊಂಡು. ಅಯ್ಯೋ, ಯಾವ ಚಂದುಳಿ ಮಾವನವ, ಒಸಿ ಚೆನ್ನಾಗಿದ್ದಾನ ಹೋಗು. ಕುಡ್ದ್ಬಿಟ್ಟು ಯಾರು ಹಂಗಿಂದ ಅನ್ಕೊಂತಾಯಮ್ಮ, ಮಾತಾಡ್ಸ್ಬೇಡ. ಅವನು ಕುಡಿದ್ರು ಮನ್ಸ್ನೇ ಅಲ್ಲ. ಬತ್ತಾನ ನೋಡು ಒಸಿಯ, ಅಲ್ಲೊಂದು ಕಾಲು ಇಲ್ಲೊಂದು ಕಾಲು ಹಾಕೊಂಡ್ ಬರ್ತಾನೆ. ಏನುವೇ ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಆಮೇಲೆ ಮನ್ಸಿಗೆ ಬೇಜಾರು ಮಾಡ್ಕೋಬೇಡ. ಏನಾರು ಅಂದ್ಬಿಡ್ತಾನ ಅವನು, ಹಂಗಂದ್ರಲ್ಲ ಹಿಂಗಂದ್ರಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಬಾ ಮನೆ ತಕ್ಕೆ ಬಾ, ಗಾಯತ್ರಿ ಅವಳೆ ಬವ್ವ. ಹಾಂ, ಬರ್ತೀನಿ ಅವ್ವ, ಆಯ್ತು. ಒಟ್ಟಿಗೆ ನೀನು ಮಾತಾಡ್ಸ್ತಾರು ಸರಿನೇ, ಏನಾರು ಅನ್ಗಿನ್ಬಿಟ್ಟನು ಕಣಮ್ಮ. ಅಯ್ಯೋ, ಏನಂದನು? ಇಳಿಸ್ತೀನಿ ಸರಿಯಾಗಿ ಮರ್ವಾದಿಯಾ, ಇಳಿಸ್ತೀನಿ ಸರಿಯಾಗಿ ಮರ್ವಾದಿಯಾ. ಅವನಿಗೆ ಹೆಂಗ್ ಇಳಿಸ್ತೀನಿ ಗೊತ್ತಾ? ಅಸ್ಪರ್ ರೇಟ್ ನೋಡಿದನ ಹೇಳು, ಹೆಂಗ್ ಹೊಡಿತೀನಿ ಗೊತ್ತಿಲ್ಲ. ಬೆಣ್ಣಿಗೆ ಏನಾರು ಹಂಗೇನ್ಬಿಟ್ರೆ. ಅವ್ವ, ಅಮ್ಮ ಕುತ್ಕೊಳ್ಳಿ, ಮತ್ತೆ ಕಾಪಿ ಮಾಡ್ಕೊ ಬರ್ತೀನಿ. ಹೋಗ್ ಮಗಳೇ, ಹೋಗ ಒಂಚೂರು. ಅವ್ವ, ಅಲ್ಲಿ ನೋಡು, ಇಲ್ಲಿ ಹಾಲು ಬಿಡ್ಸ್ಕೊ ಬಂದು ಇದ್ರ ಮೇಲೆ ಮಡಗಿ ನಿಕ್ಕಲ್ಲ. ಅಲ್ಲಿ ಮನೆ ಮನೆ ಮೇಲೆ ಉಪ್ಪಿನ ಡಬ್ಬದಲ್ಲ, ಅದ್ರ ಹೊತ್ತಿಲಿ ಸಣ್ಣ ಬಾಕ್ಸಲ್ಲಿ ಮಡಗಿ ನೋಡು, ತಗೊಂಡು ಮಡಗ್ಲಾ? ಹ್ಞೂ, ಸರಿ ಅಮ್ಮ, ಆಯಿತು. ಹೆಂಗವ, ಪರವಾಗಿಲ್ವಾ? ಹೊಂದಾಣಿಕೆ ಮಾಡ್ಕೊಂಡಿದ್ದದೆ ವೇಣು? ಅವ್ವ ಮಾತ್ರ ವಾಗ್ತಾಮ್ಮ, ಓಸಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿಲ್ಲ ಕಣವ್ವ. ಅಯ್ಯೋ, ಅದನ್ನೇ ಅಂತಿದ್ಲು ಅವಳು. ನನ್ನ ಸೊಸುವೆ, ಹೆಂಗೋ ಬಿಡಮ್ಮ, ಇನ್ಮೇಲೆ ನಾನು ಹೊಲ್ತಕ್ಕೆ ಹೋದ್ರುವೆ ಅಡುಗೆ ಏನಾರು ಅಚ್ಚುಕಟ್ಟಾಗಿ ಮಾಡ್ತಾಳೆ. ಏನು ಓಸಿ ಚಂದಗನಾಗ ಅಡುಗೆ ಮಾಡೋಕ್ಕಿಲ್ಲ ಕಣೋ, ಅಷ್ಟು ಚಂದಾಗಿ ಮಡಗ್ತದೆ. ವಾರ ಒಪ್ಪತ್ತು ತಾಸ್ಕೊಂಡು ಓಡಿಸ್ಕೊಂಡು ಓಸಿ ಚಂದಾಗಿ ಮಾಡೋಕ್ಕಿಲ್ಲ, ಎಲ್ಲನೂ ಮಾಡ್ಕೊ ಹೋಯ್ತಾವಳೆ, ಏನಿಲ್ಲ. ಅವನು ನಿಮ್ಮ ಅಮ್ಮಗ ಮಾತುಕತೆ ಚೆನ್ನಾಗಾದ್ರೆ ತಾನೇ ಗಂಡು ಇರ್ತೀವಿ. ಕೆಲ್ಸದ ಹೆಂಗಾರೆ ಅಲ್ಲಿ ಅವರಿಬ್ರು ಚೆನ್ನಾಗಿದ್ದಾರೆ ಹೇಳು ಅದನ್ನ. ಅವ್ರೆ ಕಣವ, ಚೆನ್ನಾಗವ್ರೆ, ಏನಿಲ್ಲ, ಮಾತಾಡ್ತಾರೆ, ಕತ್ತಾಡ್ತಾರೆ. ಆಮೇಲೆ ಪಿಕ್ಚರ್ ಕರ್ಕೊಂಡು ಹೋಗಿದ್ದ ಅವತ್ತು. ಮೊನ್ನೆ ದಿವಸ ಹೋಗಿ ತಿರ್ಗಾ ಕರ್ಕೊಂಡೋಗಿ ಸೀರೆ, ಎರಡು ಸೀರೆ, ಆಮೇಲೆ ಅದೇನೋ ಡಸ್ಸು ಪಸ್ಸು ಅಂತಾರಲ್ಲ ಅದು, ಎಣ್ಣೆ ಇಟ್ಟು ಎಲ್ಲನೂ ತಕೊಂಡು ಮಗಿಗುವೆ ಅವೇನೋ ದಿವಸ ಇಕ್ಕಳವು ಬ್ಯಾರೆ, ಹೋಗ ಬರತಕ್ಕ ಇಕ್ಕಳವು ಬ್ಯಾರೆ, ಎಲ್ಲ ತಂದವನೆ ಕಂತಾಯಮ್ಮ, ತಂದವನೆ. ನಾವೇ ಕರ್ಕೊ ಹೋಗ್ಲಿ ಅಂದ್ಬಿಟ್ಟು ನಾನು ಸ್ವಾಸ್ಕು ಹೇಳ್ಬಿಟ್ಟಿನಿ, ಎಲ್ಲಾರು ಸುತ್ತಲಿ ಅಲ್ಗೋಯ್ತೀರಿ ಇಲ್ಗೋಯ್ತೀರಿ ಅಂತ ಏನು ಮಾತಾಡಕ್ಕೆ ಕೂಡ್ದು ನೀನು ಅಂತ ಅವಳಿಗೆ ಹೇಳಿವ್ನಿ ನಾನು. ಅವಳೇ ಖುಷಿ ಪಟ್ಲು ಮಾತ್ರ. ಹೆಂಗೋ ಒಂದರು ಇಲ್ವೋ ಏನು ಕತೆಯೋ ಅಂತಿದ್ಲು. ಹೊಂದ್ಕೊಂಡ್ರಲ್ಲ ಅಂತ ಮಾತ್ರ ಭಾಳ ಖುಷಿಯಾಗ ಅವಳೆ ಕಣವ ನನ್ನ ಸಾಸುವೆ, ಸುಮ್ಮನೆ ಹೇಳೋದಲ್ಲ ಮಾತ್ರವೇ.
ಪಿಕ್ಚರ್ಗೆ ಹೋಗದ ಅನ್ಕೊಂಡು ಅವ್ನು ಕರೆದ್ನ. ಏನು ಅವ್ರ ಅತ್ತೆಯ ಬತ್ತೆ ನೀವು ಬನ್ನಿ ಬನ್ನಿ ಅನ್ಕೊಂಡು ಹಿಂಸಕ್ಕೆ ಹಾಕಬಿಟ್ಟಿತ್ತು ಹೆಣ್ಣು. ನಾನೇನು ಮಾಡೋಕ್ಕೆ ಹೋಗವ, ಹೋಗಿ ನೋಡ್ಕೊ ಬರೋಗಿ ಅಂದ್ಬಿಟ್ಟು ಕಳಿಸಿದ್ಲು ಅವಳೆಯ. ಹೆಂಗೋ ಅವ್ವ ಒಟ್ಟಿಗೆ ಚಂದಾಗ ಅವ್ರೆ ಮಾತ್ರ ಒಂದು ಗಳಿಗೂ ಬಿಟ್ಬಿಟ್ಟಿರಕ್ಕಿಲ್ಲ. ನೋಡ್ತಾ ಇರ್ತೀನಿ ಅಲ್ಲ, ಭಾಳ ಚಂದಾಗ ಅವ್ರೆ. ಮಗಿನೂ ಅಷ್ಟೇ, ಹೊಸಿ ಆಸೆ ಮಾಡೋಕ್ಕಿಲ್ಲ. ಎಲ್ಲಾರೇ ಆಚೆಗೆ ಹೋದ್ರೆ ಬರೀ ಕೈಲೇ ಬರೋಕ್ಕಿಲ್ಲ. ಅದು ಇದು ಅಂತ ಏನೇನಾರು ತಂದು ಕೊಡ್ತಾನೆ. ಚಂದಾಗಿ ನೋಡ್ಕೊಂಡಾನೆ. ನಿಮ್ಗಿಂತವ ನನಗೆ ಎದುರುಕಾಗೋಗಿತ್ತು ಕಣವ್ವ. ಇವಳನ್ನೇನೋ ಬೇಕಾದ್ರೆ ಎರ್ತಿ ಅನ್ಕೋಬೋದು, ಆ ಮಗಿನ ಒಪ್ಕೊಂಡನ. ಏನೋ ಇವತ್ತು ಮದುವಾಗಕ್ಕಂಗೆ ಆಸೆಗಂಗೆ ಅಂದನು ಹೆಂಗೋ ಅಂತ. ತಾಯಮ್ಮ ನನಗೆ ತೊಳ್ಳೆಲ್ಲ ನಡ್ಗೋದು ಕಣವ ಮದುವೆ ದಿವಸ, ಏನೋ ಎಂತೋ ಅಂತ ಓಸಿ ಎದುರ್ಕಾಗಿತ್ತಿಲ್ಲ. ಹೆಂಗೋ ನೆಮ್ಮದಿ ಆಯ್ತು ಕಣವ ಮುನ್ಸ್ಕೆ. ಅಯ್ಯೋ ನಮಗೂ ಅದೇ ಕಣಮ್ಮ, ತೂರಾಕ ತೂರಾಕ್ಬಿಟ್ಟು ದೇವ್ರಣೆಗಮ್ಮ ನಾನು ನಿನ್ಕೊಂಡು ಮುಚ್ಕೊಂಡೇನೋ ನಮ್ಮ ಅವ್ವನಿಗಿಂತ ಹೆಚ್ಚಾಗಿದೆಯೇ. ಒಸಿ ಯತ್ನೆ ಮಾಡಿಲ್ಲ ಕಣಮ್ಮ, ಒಸಿ ಯತ್ನೆ ಮಾಡಿಲ್ಲ. ಏನೋ ಎಂತೋ ಅಂದ್ಬಿಟ್ಟು ಒಸಿ ಯತ್ನೆ ಮಾಡಿಲ್ಲ. ಗಾಬರಿ ಆದಂಗೆ ಆಗೋಗಿತ್ತು ಕಣಮ್ಮ ನಮಗೆ. ಅಯ್ಯೋ ನಾವು ಬೇರೆ ನಿಂತ್ಕೊಂಡು ಓಡಾಡ್ಕೊಂಡು ಮಾಡ್ಬಿಟ್ಟು ಏನೋ ಎಂತೋ. ಆಮೇಲೆ ಗುಂಡಮ್ಮನುವೆ ಪಾಪ ಸೊಸೆ ಮೇಲೆ ಜೀವನ ಮಡಿಕೊಂಡು ಕೂತದೆ, ಹೆಂಗೋಗಿ ಹೆಂಗೆ ತಿರ್ಕೊಂಡದು ಅಂದ್ಬಿಟ್ಟು ಇವು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಸರು ಬಂದದ ಅಂದ್ಕೊಂಡು ಒಸಿ ಯತ್ನೆ ಮಾಡಿಲ್ಲ ನಾವು. ಗಾಯತ್ರಿನೂ ಅಯ್ಯೋ ಯಾವ ಯತ್ನೆನೂ ಮಾಡೋದು ಬೇಡ, ಎಂಥದ್ದು ಬೇಡ, ಸುಮ್ಮನೆ ಇರವ. ಚಂದಗನಾಗ ಅವ್ರೆ ಕಣವ, ಅದು ಯಾಕೆ ಇಲ್ದವದು ಹೇಳ್ಬೇಕು, ಅದು ಯಾಕವ ಇಲ್ದವದೆಲ್ಲ ನೀ ಹೇಳ್ಬೇಕು. ಚಂದಗನ ಗಣ್ಣು ಎರ್ತುವೆ ಅತ್ತೆ ಮಗ ಎಲ್ಲ ಚೆನ್ನಾಗವ್ರೆ, ನೀವೇನು ತಲೆಗೆಡ್ಸ್ಕೋಬೇಡಿ ಕಣವ. ಹಿಂಗೆ ತೋರಾಕುದ್ವಲ್ಲ ಏನು ಕತೆಯೋ ಏನೋ ಅಂದ್ಕೊಂಡು ಯಾವತ್ತಕ್ಕೂ ಟೆನ್ಷನ್ ಮಾಡ್ಕೋಬೇಡಿ ನೀವು, ಆಯಿತಾ? ಚೆನ್ನಾಗದೆ ಚೆನ್ನಾಗದೆ, ಅದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅಯ್ಯೋ ಸದ್ಯಕ್ಕೆ ಹಂಗೋ ಗಣ್ಣು ಎರ್ತು ಹೊಂದಾಣಿಕೆ ಮಾಡ್ಕೊ ಹೋಯ್ತವ್ರೆ. ಇವೆಣ್ಣು ಘಾಟಿ ಅನ್ಸಲಕ್ಕದ್ ಬಿಡು, ಘಾಟಿ ಅನ್ಸಲ ಇದುವೇ ಪಾಪ, ಸುಮ್ಮನೆ ಹೇಳೋದಲ್ಲ. ಎಲ್ಲನೂ ಹೊಂದಾಣಿಕೆ ಮಾಡ್ಕೊ ಹೋಯ್ತದೆ. ಕಷ್ಟ ಸುಖ ಗೊತ್ತಿರೋ ಮಗಳಲ್ವ, ಎಷ್ಟೇ ಆದ್ರೂ ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತಾ ಇದೆ ಕಣವ. ಅದು ಯಾಕೆ ಇಲ್ದ ಒದ್ದು ಹೇಳ್ಬೇಕು. ಹೆಂಗೋ ಚೆನ್ನಾಗಿರ್ಲಿ, ನಮಗೂ ಅಷ್ಟೇ ಬೇಕಾಗಿರೋದು. ಚೆನ್ನಾಗಿರ್ಲಿ ಸುಮ್ಕಿರು. ಅಯ್ಯೋ ದೇವ್ರೆ, ಹೆಂಗೋ ಕಣವ ಪಾಪ ಬೆಣ್ಗೊಂದು ದಿಕ್ಕಾಯ್ತು. ಹೆಂಗೋ ಬಿಡು, ನಿಮ್ಮ ಅಮ್ಮಗ್ನು ಸುಮ್ಮನೆ ಹೇಳೋದಲ್ಲಮ್ಮ, ಮಾತ್ರ ಒಳ್ಳೆಯವನು ಕಣಮ್ಮ. ನೋಡಿದ್ರೆ ಗೊತ್ತಾಕಿಲ್ವಾ, ತೂಗ್ ಬಿಟ್ಟಂಗೆ ಅವನೇ ಕಣಮ್ಮ ಮಾತ್ರ. ಆವತ್ತು ನೋಡ್ಕೊಂಡ್ವಲ್ಲ ನಾವು, ಭಾಳ ಒಳ್ಳೆ ಹುಡುಗ ಮಾತ್ರ. ನಾನು ಅಷ್ಟು ನೋಡ್ತೀರಾ ನೋಡು, ಆ ಮಗ ಅಪ್ಪಿಂತ ಅಪ್ಪನಿಗೆ ಎಂಥ ಮಗ ಹುಟ್ಟಿದನೋ ಅಂದ್ಬಿಟ್ಟು ನಮ್ಮ ಹುಟ್ಟಿವ್ರು ಹಂಗಂತಿದ್ರು. ನೋಡ್ಲೆ ಕುಡುಕ್ ಮುದೇವಿ ಆ ಕಾಲದಿಂದ ಈ ಕಾಲ್ ಕಂಟ್ಲು ಕುಡ್ಕೊಂಡು ಕುಡ್ಕೊಂಡು ನಿಂತದೆ ಅಂತ ಹೊಟ್ಟೆಲಿ ಎಂಥ ಮಗ ಊಟ ನೋಡು, ಮನೆ ನೋಡು, ಮಠ ನೋಡು, ಎಷ್ಟು ಚೆನ್ನಾಗಿ ಮಡಿಕೊಂಡಿದಾರೋ ಅನ್ಕೊಂಡು ಖುಷಿ ಪಡ್ತಿದ್ರು ನಮ್ಮ ಹೊಟ್ಟೆಯವರು. ಎಲ್ಲಾನು ಸಂಪಾದನೆ ಹೆಂಗೋ ಹಳೆ ಮನೆ ತೊಟ್ಟಿ ಎತ್ತಿ ಹಳೇದು ಕಲ ಹಳೆ ಕಾಲದಿದ್ದಿತ್ತು ಎಲ್ಲನೂ ಅವನು ಮಗನೂ ಮಾತ್ರ ಹೆಂಗೆ ರೆಡಿ ಮಾಡಿಸ್ಕೊಂಡಿದಾರು, ಇಬ್ಬರೇ ಸೇರ್ಕೊಂಡಂಗೆ ರೆಡಿ ಮಾಡಿಸ್ಕೊಂಡವ್ರೆ ಕಣವ. ಒಂದೊಳ್ಳಿಗೂ ಕುತ್ಕೊಳಕ್ ಒಪ್ಪಕ್ಕಿಲ್ಲ ವೈದ, ಕೆಲಸ ಮಾಡ್ತಾ ಇರ್ಬೇಕು ಮಾಡ್ತಾ ಇರ್ಬೇಕು. ಅಯ್ಯೋ ಕುತ್ಕೊಂಡ್ರದ ಸುಮ್ಕಿರು, ಹಂಗೆ ಮಾಡ್ಬೇಕು ಕತೆ. ಹೆಂಗೋ ಮಾಡ್ಕೊ ಹೋಲಿ, ಹಂಗೆ ಚೆನ್ನಾಗಿರ್ಲಿ ಸುಮ್ಕಿರು. ಸದ್ಯಕ್ಕೆ ಹೆಂಗೋ ಚೆನ್ನಾಗಿರ್ಲಂತೆ. ನೀನು ಕುಡಿಲ ಅವ್ವ? ಟೀ ಕಾಪಿ ಅಭ್ಯಾಸ ಇಲ್ಲ ಕಣವ, ಬೇಡ ನನಗೆ. ಅಯ್ಯೋ ಕುಡಿಯಕ್ಕಿಲ್ಲ ಕಣವ, ಹಾಲು ಕುಡಿ ಅಂತವ್ರ ಅತ್ತೆ. ಹಾಲು ಅರ್ಧ ಲೀಟ್ರ್ ಹಾಲು ಬಳಸ್ಕೊತಾಳೆ, ಹಾಲು ಕುಡಿಯಕ್ಕಿಲ್ಲ. ಓ ಹಾಲನ್ನ ಕಾಯ್ಕೊಂಡು ಕುಡಿ ಏನಂತೆ ಕುಡಿದ್ರೆ ಅದು ಏನೋ ಚಿಕ್ಕ ವಯಸ್ಸಿಂದ ನನ್ಗೆ ಅಭ್ಯಾಸ ಇಲ್ಲ, ಹಾಲ್ಗಿಲ್ ಕುಡಿಯಕ್ಕಿಲ್ಲ ನಾನು. ಅದು ಬೇರೆ ಅಭ್ಯಾಸ ಬೇರೆ ಮಾಡ್ಕೋಬೇಕವ, ಒಂಚೂರು ಕುಡಿಯೋದು ಏನಂತೆ. ಅದು ಏನೋ ಕಣೆ ಆಗ್ಲಿಂದ ನನಗೆ ಅಭ್ಯಾಸ ಆಗಿಲ್ಲ. ಹೆಂಗವ ಹೆಂಗೆ ಪರವಾಗಿಲ್ವಾ?
ಅತ್ತೆ ಗಂಡ ಎಲ್ಲ ಅಡ್ಜಸ್ಟ್ ಆಗಿದಾರ? ಹ್ಞೂ, ಚೆನ್ನಾಗಿ ನೋಡ್ಕೊತಾರೆ, ಏನಿಲ್ಲ, ಚೆನ್ನಾಗಿರು. ಬಾ, ನಿಮ್ಮ ನಿಮ್ಮ ಅತ್ತಿಗೆ ಅದಕ್ಕೆ ಬರ್ಬೇಕು ನನ್ನ ಮನೆಗೆ. ನೋಡಿ, ಇಲ್ಲೇ ಇದೆಯಲ್ಲ ನೀನು. ಬರ್ತೀನಿ, ಬರ್ದಾನೆ ಇದನ್ನ ಬರ್ತೀನಿ. ರಾಜು ಬಂದದ? ಅಯ್ಯೋ, ಇಲ್ಲಿ ಬರೋಕೆ ಒಪ್ಪಲ್ಲ ಇವನ್, ಕೈಯ ಕೈಯ ಅಂತಾನಲ್ಲ ಮುರ್ವ. ಅದಕ್ಕೆ ಬರೋಕೆ ಒಪ್ಪಲ್ಲ ಕಂತಾಯಿ. ಏನು ಮಾಡಿ, ಅದಕ್ಕೆ ನಾನುವೇ ಸುಮ್ಮ ಬಂದೆ ಕರ್ದು ಹೆಂಗೆ ಕರ್ಕೊಂಡು ಒಂದು 4 ದಿವಸ ಇರ್ಸ್ಕೊಳ್ಳುಮ್ಮ, ನಾನು ಒಂಚೂರು ಹೆಚ್ಚುಕಟ್ಲೆ ಏನಾರು ಮಾಡಿ ಅನ್ಕೊಂಡು ಕರ್ಕ ಬಂದೆ ಕಣವ. ಅಯ್ಯೋ, ಏನು ಹೆಚ್ಚುಕಟ್ಲೆ ಇಲ್ಲಿ ಬೇರೆ ಮಾಡ್ಕೊಂಡು ಕೂತ್ಕೊಂಡು ಮಾಡ್ತೀನಿ ಸುಮ್ಕೆ ನಮ್ಮ ಮನೇಲಿ ಉಂಟಳಂತ ಅಲ್ಲೇ. ಆಯ್ತು ಹಾಕವ, ಇಲ್ಲಾದ್ರೇನು ಅಲ್ಲಾದ್ರೇನು ಎಲ್ಲಾರು ಉಣ್ಲಿ, ಸುಮ್ಕಿರು. ಅವ್ವ ಬಾ ಮನೆ ತಾಕೆ ಮಗ. ಹ್ಞೂ, ಬರ್ತೀನಿ ತಾಡವ, ಬರ್ತೀನಿ. ಮಾವ ಬಂದ್ಬಿಡ್ಲಿ. ನಿಮ್ಮ ಮಾವ ಕುಡ್ಕ ಮಾವ ಬರ್ತಾನೆ, ಏನು ಮಾತಾಡ್ಬೇಡ ಕಣವ. ಅದೇ ಹಾಕ್ಬೇಕು ಅಲ್ವಕ್ಕ? ಅಯ್ಯೋ, ಯಾಕೆ ನಾನು ಇಲ್ವಾ? ಏನಾರು ಅನ್ಲಿ ಅವನು, ಬರ್ಲ ತಕ ಬಿಡ್ತೀನಿ ನನ್ನ ಮಗನ್ಗೆ ಅವನಿಗೆ. ಯಾಕೆ ನಂದನವ್ವ, ಯಾಕೆ ನಂದನು, ಸುಮ್ಮನಿರತ್ತಾಗೆ. ಅಯ್ಯೋ ಮುಂಡೆ ಮಗ, ಅದೊಂಚೂರು ಕುಡಿಯೋದೊಂದು ಬಿಟ್ಬಿಟ್ಟಿದ್ರೆ ಸರಿಯಾಗನು ಕಣವ್ವ. ಎಲ್ಲ ಮದುವೆ ಅಟ್ಟಿಲಿ ಗಣ್ಣಪ್ಪ ಬಂದಿಲ್ವಾ, ಗಣ್ಣಪ್ಪ ಬಂದಿಲ್ವಾ ಅಂತ ಕೇಳಿದ್ರೆ ನನಗೆ ಒಂಥರ ಆಗೋದು ಕಂತಾಯಮ್ಮ. ಇನ್ನು ನನ್ನ ಸೊಸೆಗೆ ಹಂಗಾಗಿರಕ್ಕಿಲ್ಲ. ಗಂಡಿಲ್ದವ್ರು ಏನೋ ಸತ್ತೋಗನೆ ಬಿಡಪ್ಪ ಅನ್ಬೋದಾಗಿತ್ತು. ಅವನು ಇತ್ಕೊಂಡು ಭೂಮಿ ಮೇಲೆ ಅವನು ಈ ಥರ ಬರ್ನಿವಲ್ಲ ಅನ್ಕೊಂಡು ಓಸಿ ಬೇಜಾರಾಗ್ನಿಲ್ಲ ಕಂತಾಯಮ್ಮ. ನೀನೇನಾರು ಅನ್ಕೋ. ಅಯ್ಯೋ, ಬೇಜಾರಾಕಿಲ್ವಮ್ಮ, ನನಗೆ ಬೇಜಾರಾಗಿತ್ತು. ಒಕ್ಕ ನೋಡಿದ್ರೆ ಹೊಟ್ಟೆ ಉರ್ದಂಗೆ ಆಗೋದು. ಅದೇನು ಇವ್ನಿಗೆ ಏನು ಕೇಳಿ ಬಂದಿರೋದು ನಿನ್ನ ಮಗನ ಯಾಕತ್ತ ಹೋಗು. ಏನು ಮೇಲೆ ಉಯ್ಕತ ನೀರು ಉಯ್ಕೊಳಂಗೆ. ಅಯ್ಯ ಶಿವ, ಕುಡ್ಕೋ ತಾಯಮ್ಮ, ಕುಡ್ಕೋ ಕುಡ್ಕೋ ಕಾಪಿಯ. ಅಯ್ಯೋ, ಕಲ್ತಿರೋದು ಬುಟ್ಟವ, ಕುಡಿಯವ್ವ, ಕುಡಿ ಕುಡಿ. ಬವ್ವ ಮೇಲೆ ನಿಮ್ಮ ಮಾವ ಬಂದು ಬಂದು ಎತ್ತಗೆ ತಗೋಯ್ತದಲ್ಲ, ಬಾ. ಹಾಂ, ಹ್ಞೂ, ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.